ನಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಮೂರು ದಿವಸ ಹಿಂದೆ ಹದಿನೇಳನೇ ತಾರೀಕು ಮಧ್ಯಾಹ್ನ ಕೋಟೇಕರನ ವ್ಯವಸಾಯ ಸಂಘ ಕೋಪರೇಟಿವ್ ಸೊಸೈಟಿಯಲ್ಲಿ ಒಂದು ದರೋಡೆ ಪ್ರಕರಣ ದಾಖಲಾಯಿತು ಸೊ ಆ ದಿವಸ ಸುಮಾರು ನಾಲ್ಕು ಜನ ಅದು ಬ್ಯಾಂಕಿಗೆ ನುಗ್ಗಿ ಅಲ್ಲಿಯನ್ನು ದರೋಡೆ ಮಾಡಿ ಅವರೊಂದು ಕಾರ್ ಮುಖಾಂತರ ಇಲ್ಲಿಂದ ಎಸ್ಕೇಪ್ ಆಗಿದ್ರು ನಂತರ ನಾವು ಈ ನಾವು ಉಲ್ಲಾಲ್ ಪೊಲೀಸ್ ಸ್ಟೇಷನ್ದಲ್ಲಿ ಅನ್ನೋ ದಾಖಲು ಮಾಡಿ ಇನ್ವೆಸ್ಟಿಗೇಷನ್ ತರಂಗ ಮಾಡಿದ್ವಿ ಸೊ ಈ ಕೇಸಲ್ಲಿ ಕಳೆದ ಮೂರು ದಿವಸದಲ್ಲಿ ನಮ್ಮ ಊರು ಅನ್ನ ತುಂಬ ಒಂದು ಹಾರ್ಡ್ ಸಫ ಹಾರ್ಡ್ ಎಫರ್ಟ್ಸ್ ಹಾಕಿ ಅನ್ನೋ ಈ ಕೇಸ್ಗೆ ನಾ ಡಿಟೆಕ್ಟ್ ಮಾಡಿದ್ದಾರೆ ಸೊ ಪ್ರಮುಖವಾಗಿ ಇದು ಕೇಸ್ ಪೂರ್ತಿ ಅನ್ನೋ ಬ್ಲೈಂಡ್ ಕೇಸ್ ಇತ್ತು ಯಾಕೆಂದರೆ ಇದು ಸೊ ಬ್ಯಾಂಕ್ ಬ್ರಾಂಚ್ಗೆ ಎಂಟರ್ ಆಗುವಾಗ ಅಲ್ಲಿ ಯಾವುದು ಸಿ ಸಿ ಟಿ ವಿ ಕ್ಯಾಮ್ರಾ ಇರಲಿಲ್ಲ ಮತ್ತು ಯಾವುದು ಎವಿಡೆನ್ಸ್ ಇರಲಿಲ್ಲ ಆದರೆ ಅತಿ ಹೆಚ್ಚು ಪ್ರಮ ಅಮೌಂಟ್ ಇದು ಅನ್ನೋ ಬ್ಯಾಂಕ್ ತಪೇತಿ ಆ್ಯಂಡ್ ಇದು ಸಾಕಷ್ಟು ನಮಗೆ ಇದರಲ್ಲಿ ಏನೋ ಅಡ್ವರ್ಸ್ ಕವರೇಜ್ ಆಗಿತ್ತು ಆ್ಯಂಡ್ ದೆರ್ ವಾಸ್ ಕ್ವೆಶನ್ ಮಾರ್ಕ್ ಆನ್ ನಸ್ ಆಲ್ಸೋ ಸೊ ಆದರೆ ವಿ ಎಕ್ಸೆಪ್ಟೆಡ್ ದಿ ಎಲೆಂಡ್ ಆ್ಯಂಡ್ ನಮ್ಮೆಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹಗಲು ರಾತ್ರಿ ಸಹ ಪಟ್ಟು ಈ ಕೇಸ್ಗೆ ಪತ್ತೆ ಮಾಡಿದ್ದಾರೆ ಸೊ ಈ ಕೇಸಲ್ಲಿ ಮುಖ್ಯವಾಗಿ ಅನ್ನೋ ಒಂದು ಬಾಂಬೆ ಬೇಸ್ಡ್ ಅನ್ನೋ ಗ್ಯಾಂಗ್ ಅದರಲ್ಲಿ ಅವರು ಅನ್ನೋ ಕೆಲವು ಮೂರು ಜನ ತಮಿಲಿಯನ್ಸ್ ಇಲ್ಲಿ ಬಂದು ಕೆಲವು ತಮ್ಮ ಅಲ್ಲ ಇಲ್ಲಿ ಬಂದು ಇದರೋಡೆ ಮಾಡಿ ಆ ದಿವಸ ವಾಯಾ ಕೇರಳ ತಮಿಳುನಾಡುಗೆ ಎಸ್ಕೇಪ್ ಆಗಿದ್ದರು ಸೋ ವಿ ಅವರ್ ಟೀಮ್ಸ್ ವೆಂಟ್ ಟು ಅನ್ನೋ ಮುಂಬೈ ಅಲ್ಲಿಂದ ನಾವು ಮಾಹಿತಿ ಕಲೆಕ್ಟ್ ಮಾಡಿ ಅಗೇನ್ ಅವರ್ ಒನ್ ಮೂರ್ ಟೀಮ್ ವೆಂಟ್ ಟು ಅನ್ನೋ ತಮಿಳುನಾಡು ಮತ್ತು ಅಲ್ಲಿ ಕೂಡ ಇನ್ನೊಂದು ಮಾಹಿತಿ ಬಂತು ಇನ್ನೊಂದು ಟೀಮ್ಗೆ ನಾವು ತಮಿಳುನಾಡುಗೆ ರೆಪ್ಯೂಟ್ ಮಾಡಿದ್ದೀವಿ ಸೊ ನಂತರ ಸತತವಾಗಿ ಅವ್ರಿಗೆ ನಾವು ನ ಟೆಕ್ನಾಲಜಿಕಲ್ ಮತ್ತು ಹ್ಯೂಮನ್ ಇಂಟೆಲಿಜೆನ್ಸ್ ಆಧಾರ ಮೇಲೆ ಟ್ರ್ಯಾಕ್ ಮಾಡಿ ವಿ ವರ್ ಏಬಲ್ ಟು ಜೀರೋ ಡೌನ್ ಆನ್ ಟು ಅಫೆಂಡರ್ಸ್ ಹೂ ಆರ್ ದ ಮೇನ್ ಕಿಂಗ್ ಪೇನ್ಸ್ ಸೊ ಮುಖ್ಯವಾಗಿ ಅದರಲ್ಲಿ ಮುರುಗಂಡಿ ತೇವರ್ ಅಂತ ನೆರುಣೆಲಿ ಅನ್ನೋ ನೇಟಿವ್ ಅವನದು ಪಾತ್ರ ಇತ್ತು ಆ್ಯಸ್ ಪರ್ ಆ್ಯಸ್ ಆಫ್ ನಾವು ಇಷ್ಟು ನಾವು ಇಂಟ್ರೊಗ್ಯೂಷನ್ ಮಾಡಿದ್ದೀವಿ ಅವ್ರದು ಅದು ಇದರಲ್ಲಿ ಮಾಸ್ಟರ್ ಮೈಂಡ್ ಇತ್ತು ನಂತರ ಅವ್ರಿಗೆ ಸಹಯೋಗ್ ಕೊಡೋರು ಅನ್ನ ಮನಿ ವನನ್ ಈಸ್ ಲೈಕ್ ಎ ಟು ಅವ್ರದ್ದು ಕ್ಲೋಸ್ ಅಸೋಸಿಯೇಟ್ ಇನ್ನೊಬ್ಬ ಅಸೋಸಿಯೇಟ್ ಅವ್ರ ಜೊತೆಗೆ ಸಿಕ್ಕಿದ್ದಾರೆ ನಮಗೆ ನಾ ಪ್ರಕಾಶ್ ಎಲ್ಯಾಸ್ ಜೋಶ್ವಾ ಸೊ ಈ ಮೂರು ಜನರಿಗೆ ನಾವು ತಿರುಣ್ವೆಲಿ ನಾ ಡಿಸ್ಟ್ರಿಕ್ ಮೂರು ಮೂರು ಡಿಫ್ರೆಂಟ್ ಪ್ಲೇಸಿಂದ ಅರೆಸ್ಟ್ ಮಾಡೋಕ್ಕೆ ಸಕ್ಸಸ್ ಆಗಿದ್ದೀವಿ ಸೊ ಈಗಾಗಲೇ ಅವರು ಅಲ್ಲಿದ್ದಾರೆ ಮತ್ತು ಪ್ರೊಸೆಸ್ ನಡೀತಾ ಉಂಟು ಆ್ಯಂಡ್ ದೆನ್ ವಿತ್ ದ ಲಿಮಿಟೆಡ್ ಇಂಟರ್ಗೇಷನ್ ವಿ ವರ್ ಏಬಲ್ ಟು ಅನ್ನ ಗೆಟ್ ದ ಕಾರ್ ವಿಚ್ ವಾಸ್ ನ ಇನ್ವಾಲ್ವ್ಡ್ ಇನ್ ದ ಆಫೆನ್ಸ್ ದಟ್ ಕಾರ್ ಅನ್ನು ಕೂಡ ನಾವು ಅಲ್ಲಿಂದ ನಾ ಪತ್ತೆ ಮಾಡಿದ್ದೀವಿ ಇಟ್ ಈಸ್ ಎಮ್ ಎಚ್ ಬೇಸ್ ಮಹಾರಾಷ್ಟ್ರ ಬೇಸ್ಡ್ ರಿಜಿಸ್ಟ್ರೇಷನ್ ಕಾರ್ ಆ್ಯಂಡ್ ಏವನ್ ಮುರುಗುಂಡಿ ಹಿ ಬ್ರಾಡ್ ದ ಕಾರ್ ಫ್ರಮ್ ಬಾಂಬೆ ಆ್ಯಂಡ್ ಐ ಡ್ರಾಪ್ ವಿತ್ ದಿಸ್ ಪಾಯಿಂಟ್ ಆ್ಯಂಡ್ ಅದೇ ಕಾರಲ್ಲಿ ಆಫೆನ್ಸ್ ಮಾಡಿ ಅವನು ನನ್ನ ತಿರುಹಲಿ ತನಕ ಹೋಗಿದ್ದು ಜೊತೆಗೆ ಈ ಏನ ಕೇಸಲ್ಲಿ ಏನೋ ವೆಪನ್ ಏನು ಯೂಸ್ ಮಾಡಿದರು ಅದು ಕೂಡ ನಾವು ನಾನು ತಿರ್ನಲ್ಲಿನ ರಿಕವರ್ ಮಾಡಿದ್ದೀವಿ ಆ್ಯಂಡ್ ವಿ ಹ್ಯಾವ್ ಬಿನ್ ಏಬಲ್ ಟು ರಿಕವರ್ ನ ಟು ಗೋನಿ ಚೀಲ ಯಾವ ನ ಚೀಲಾದಲ್ಲಿ ಅವರು ಜ್ಯುವೆಲ್ಲರಿ ಐಟಮ್ ಕಳ್ತ ಮಾಡಿ ಹೋಗಿದ್ದರು ಸೊ ಇನ್ನೂ ಅದರದ್ದು ವ್ಯಾಲ್ಯೂಷನ್ ನಾವು ಮಾಡಿಲ್ಲ ಅದು ಪಂಚನಾಮೆ ಆದ ನಂತರ ಎಕ್ಸಾಕ್ಟ್ ಗೊತ್ತಾಗ್ತದೆ ಬಟ್ ಆದರೆ ಆ್ಯಸ್ ಆಫ್ ನಾವು ನೌ ಮಾಹಿತಿ ಇದೆ ದಟ್ ನ ಗೋನಿ ಚೀಲ ಮತ್ತು ಅದರಲ್ಲಿ ಗೋಲ್ಡ್ ಇದೆ ಸೊ निखर सुद्धि सदिुचिया कार्यक्रम ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ